ಗದಗ ಜಿಲ್ಲೆ ರೋಣ ತಾಲೂಕಾ ಸವಡಿ ಗ್ರಾಮದ ಜನರ ಅನುಕೂಲಕ್ಕಾಗಿ ಕೆಎಸ್ಆರ್ಟಿಸಿ ಬಸ್ ಸೌಲಭ್ಯ ಒದಗಿಸುವಂತೆ ಮನವಿಯನ್ನ ಸಲ್ಲಿಸಿದ್ದು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಡಿಡಿ ರವರು ಈ ಮನವಿಯನ್ನ ತಿರಸ್ಕರಿಸಿದ್ದಾರೆ. ಇದರಿಂದ ಸವಡಿ ಗ್ರಾಮದ ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು, ಇಲ್ಲಿನ ಜನರ ಬೇಡಿಕೆಗಳು ಎಂದರೆ, ಹಿಂದೆ ಧಾರವಾಡ ಜಿಲ್ಲಾ ಇದ್ದಂತಹ ಸಂದರ್ಭದಲ್ಲಿ ಧಾರವಾಡ ಟು ಸವಡಿ ಇದ್ದಂತಹ ಬಸ್ಸಿನ ವ್ಯವಸ್ಥೆಯನ್ನ ತೆರವುಗೊಳಿಸಿದ್ದಾರೆ. ಇದರಿಂದ ಸವಡಿ ಗ್ರಾಮ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಧಾರವಾಡ ನಗರಕ್ಕೆ ತಲುಪುವುದು ಅಸ್ತವ್ಯಸ್ತಗೊಂಡಿದ್ದು, ಜನರು ಆಕ್ರೋಶವನ್ನ ತೋರಿಸುತ್ತಿದ್ದಾರೆ. ಮನಗಂಡ ರಾಷ್ಟ್ರಪತಿ ಆದೇಶವೂ ಇದ್ದರೂ ಸಹ ಇದಕ್ಕೆ ಅವಮಾನಿಸಿ ಅವಹೇಳನ ಮಾತುಗಳನ್ನಾಡಿ ಸವಡಿ ಗ್ರಾಮದ ಜನರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಆದಷ್ಟು ಬೇಗ ಧಾರವಾಡದಿಂದ ಸವಡಿಗೆ ವಸ್ತಿ ಬಸ್ಸಿನ ವ್ಯವಸ್ಥೆಯನ್ನ ಹಾಗೂ ರೋಣದಿಂದ ಸವಡಿಗೆ ತಲುಪುವ ಸಂಜೆ 7:15 ಗಂಟೆಗೆ ಚಲಿಸುವ ವ್ಯವಸ್ಥೆಯನ್ನ ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರು ಮಾಡಬೇಕಾಗಿದೆ. ಇಲ್ಲವಾದಲ್ಲಿ ಸವಡಿ ಗ್ರಾಮದ ಜನರು, ಎಬಿವಿಪಿ ವಿದ್ಯಾರ್ಥಿ ಬಳಗ, ಶ್ರೀರಾಮ್ ಸೇನಾ ಸಂಘಟನಾ ಕಾರ್ಯಕರ್ತರು, ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ವಿಶ್ವಸ್ತ ಮಂಡಳಿ ಟ್ರಸ್ಟ್ ಕಮಿಟಿದವರು ಹೋರಾಟವನ್ನ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಸವಡಿ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಮುತ್ತಣ್ಣ ಅವ್ವಣ್ಣನವರ್ ಮಾತನಾಡಿದರು. ಸವಡಿ ಗ್ರಾಮದ ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು, ನಿತಿನ್ ದೊಡ್ಡಣ್ಣನವರ್ R5 reporter ಹಾಗೂ ಮಂಡಳಿ ಮುಖ್ಯಸ್ಥರು ಆನಂದ ನರೇಗಲ್, ಎಫ್ಪಿಒ ಕಂಪನಿಯ ನಿರ್ವಾಹಕರು, ಸವಡಿ ಗ್ರಾಮದ ಮುಖ್ಯಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. R5 News bureau Nitin Doddannanavar, Gadag.
ಭ್ರಷ್ಟಾಚಾರ ವಿರೋಧಿಸೋದೇ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ಸಮಾಜದ ಕಣ್ಣು ತೆರೆಸುವ ಸುದ್ದಿಗಳು ನಮ್ಮ R5 ಸುದ್ದಿವಾಹಿನಿಯಲ್ಲಿ. ನಿರ್ಭಯ, ನಿಷ್ಠುರ ಮತ್ತು ನಿಷ್ಪಕ್ಷಪಾತದ ಸುದ್ದಿಗಳನ್ನ ಬಿತ್ತರಿಸುವುದು ನಮ್ಮ ವಾಹಿನಿಯ ಮುಖ್ಯ ಕೆಲಸ. ನಿಮ್ಮ ಹಕ್ಕುಗಳಿಗಾಗಿ ನಮ್ಮ ಹೋರಾಟ. ಭ್ರಷ್ಟರ ಬೇಟೆಯಾಡುವುದು ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸೋದು ನಮ್ಮ ವಾಹಿನಿಯ ನಿರಂತರ ಪ್ರಯತ್ನವಾಗಿದೆ. R5 news ನಿಸರ್ಗ ಪತ್ರಿಕೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದು, ಈಗ ಡಿಜಿಟಲ್ ಮತ್ತು ಮುದ್ರಣ ಮಾಧ್ಯಮ ಎರಡರಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. R5 news, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.